ನಮಸ್ಕಾರ, ನಾನು ಪ್ರಕಾಶ್ ವಯಂ, kannada tech for you ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ hike ಸಾಫ್ಟ್ವೇರಲ್ಲಿ ಕೆಲವು ಫೀಚರ್ ಬಗ್ಗೆ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ hike ಸಾಫ್ಟ್ವೇರ್ನ ಯೂಸ್ ಮಾಡ್ತಾ ಇರ್ಬೋದು, ಅಂದರೆ hike ಆ್ಯಪ್ನ ಯೂಸ್ ಮಾಡ್ತಾ ಇರ್ಬೋದು. ಬಟ್ ಅದರಲ್ಲಿರೋ ಕೆಲವು ಫೀಚರ್ಗಳು ತುಂಬ ಜನ ಗೊತ್ತಿಲ್ಲ. ತುಂಬ ಅದ್ಭುತವಾದ ಫೀಚರ್ಗಳು ಅದರಲ್ಲಿದೆ. ಆ ಫೀಚರ್ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಇಲ್ಲಿ ಕಾಣ್ತಾ ಇರೋ ರೆಡ್ ಬಟನ್ ಕ್ಲಿಕ್ ಮಾಡಿ, ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ. ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕೂಡಲೇ ನೀವು ಆ ವಿಡಿಯೋನ ನೋಡ್ಬೋದು.
ಇನ್ನು ನೀವೇನಾದರೂ ಮೊಬೈಲಲ್ಲಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸೇಮ್ ಅದೇ ಥರ ಇಲ್ಲಿ ಕಾಣ್ತಾ ಇರೋ ರೆಡ್ ಬಟನ್ ಕ್ಲಿಕ್ ಮಾಡಿ, ಮತ್ತೆ ನಿಮಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ. ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರೋ ಥರ ನೀವು ಮಾಡ್ಕೋಬಹುದು. ಬನ್ನಿ ವಿಡಿಯೋ ನೋಡ್ಕೊಂಬರೋಣ.
ಫಸ್ಟು ನೀವು ನಿಮ್ಮ ಪ್ಲೇಸ್ಟೋರಲ್ಲಿ hike ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡಬೇಕಾಗುತ್ತೆ, ಅಂದರೆ ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗುತ್ತೆ. ನೀವು ಅಲ್ಲಿ ಹೋಗಿ hike ಅಂತ ಟೈಪ್ ಮಾಡಿ ನಿಮಗೆ hike ಮೆಸೆಂಜರ್ ಅಂತ ಒಂದು ಆ್ಯಪ್ ಓಪನ್ ಆಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ನೀವು ಡೌನ್ಲೋಡ್ ಮಾಡಿ ಅದನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಮೀ ಅಂತ ಕಾಣ್ತಾ ಇಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಸರ್ವಿಸ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಸರ್ವಿಸ್ ಜಾಗದಲ್ಲಿ ನತಾಶಾ ಅಂತ ಒಂದು ಆಪ್ಷನ್ ಇದೆ, ಅದನ್ನು ತೊಗೊಂಡು ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಓಪನ್ ಆಗುತ್ತೆ. ಈ ನತಾಶಾದಲ್ಲಿ ನೀವು ಕೆಲವು ಫ್ಯೂಚರ್ಗಳನ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಮೂರು ಫ್ಯೂಚರ್ಗಳನ್ನ ಹೇಳ್ತೀನಿ ಯಾವ ಥರ ಯೂಸ್ ಮಾಡೋದಂತ. ಮೊದಲನೇದು, ನೀವು ಟ್ರೂ ಕಾಲರಲ್ಲಿ ನೋಡಿರ್ಬೋದು, ಯಾರಿಗಾದ್ರು ಕಾಲ್ ಮಾಡಿದಾಗ ಮತ್ತು ನಿಮಗೆ ಕಾಲ್ ಬಂದಾಗ ಅದು ಯಾರ ಹೆಸರು ಅಂತ ತೋರಿಸುತ್ತೆ. ಕೆಲವು ನಂಬರ್ಗಳನ್ನ ಅದು ತೋರಿಸಲ್ಲ, ಅಂದರೆ ಐಡೆಂಟಿಫೈ ಮಾಡಲ್ಲ. ಬಟ್ ಇದರಲ್ಲಿ ಟ್ರೂ ಕಾಲರಲ್ಲಿ ತೋರಿಸದೇ ಇರೋ ಹೆಸರುಗಳನ್ನೆಲ್ಲ ಇದರಲ್ಲಿ ತೋರಿಸುತ್ತೆ. ನಾನು ಚೆಕ್ ಮಾಡಿ ನೋಡಿದ್ದೀನಿ. ನೀವು ಜಸ್ಟ್ ಅದಕ್ಕೆ ಏನು ಮಾಡಬೇಕು ಅಂದರೆ ಟೈ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಕೀಬೋರ್ಡಲ್ಲಿ ಫಸ್ಟು ಹ್ಯಾಶ್ನ ಟೈಪ್ ಮಾಡಿ, ನಂತರ C A L L E R caller ಅಂತ ಟೈಪ್ ಮಾಡಿ, ನಂತರ ನೀವು ಯಾವ ನಂಬರ್ನ ಸರ್ಚ್ ಮಾಡಬೇಕು ಆ ನಂಬರ್ನ ಟೈಪ್ ಮಾಡಿ. ಎಕ್ಸಾಂಪಲ್ ನಾನು ನಂಬರ್ ತೋರಿಸ್ತೀನಿ. ಈ ಥರ ಟೈಪ್ ಮಾಡಿ ನೀವು ಜಸ್ಟ್ ಓಕೆ ಕೊಡಿ. ನಿಮಗೆ ತಕ್ಷಣ ವಿತಿನ್ ಸೆಕೆಂಡಲ್ಲಿ ನಿಮಗೆ ಅದು ಯಾರು ನಂಬರ್ ಅಂತ ತೋರಿಸುತ್ತೆ. ನೋಡಿ, ವೆಂಕಟೇಶ್ ಪರಿಸರ ಅಂತ ಬರ್ತಾಯಿದೆ. ಈ ಥರ ಟ್ರೂ ಕಾಲರಲ್ಲಿ ತೋರಿಸ್ದೇ ಹೆಸರೆಲ್ಲ ಇದರಲ್ಲಿ ತೋರಿಸುತ್ತೆ. ಇದು ಮೊದಲನೇ ಫೀಚರು. ಮತ್ತು ಎರಡನೇ ಫೀಚರ್ ಏನಪ್ಪ ಅಂದರೆ, ನೀವು ಜಸ್ಟ್ ಅಲ್ಲೇ ಅದೇ ಜಾಗದಲ್ಲಿ ಹ್ಯಾಶ್ ಕ್ಲಿಕ್ ಮಾಡಿ, ಹ್ಯಾಶ್ ಕ್ಲಿಕ್ ಮಾಡಿದ ನಂತರ ಫೇಕ್ ಕಾಲ್ ಅಂತ ಟೈಪ್ ಮಾಡಿ, ಫೇಕ್ ಕಾಲ್ ಅಂತ ಟೈಪ್ ಮಾಡಿ ಜಸ್ಟ್ ನೀವು ಓಕೆ ಕೊಡಬೇಕಾಗುತ್ತೆ. ಓಕೆ ಕೊಡೋದಕ್ಕಿಂತ ಮುಂಚೆ ಇದು ಯಾವ ಥರ ಕೆಲಸ ಮಾಡೋದು ಅಂತ ಹೇಳ್ತೀನಿ. ನೀವು ಎಲ್ಲಾದರೂ ಯಾವುದಾದ್ರು ಒಂದು ಮೀಟಿಂಗಲ್ಲಿ ಕೂತಿದ್ದಾಗಲಿ ಅಥವಾ ಫ್ರೆಂಡ್ಸಿಂದ ಗುರು ಫ್ರೆಂಡ್ಸ್ ಗ್ರೂಪಲ್ಲಿ ಕೂತಿರ್ತೀರ, ಅಲ್ಲಿಂದ ನೀವು ಎದ್ದು ಬರಬೇಕಾದ್ರೆ ಅಂದರೆ ನೀವು ಅಲ್ಲಿಂದ ಎದ್ದು ಬರಬೇಕು, ಬಟ್ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ನಿಮಗೆ. ಅಂಥ ಟೈಮಲ್ಲಿ ನೀವು ಈ ಇದನ್ನ ಯೂಸ್ ಮಾಡಿದ್ರೆ ಟ್ರಿಕ್ಸ್ನ ಅಲ್ಲಿಂದ ಎದ್ದು ಬರ್ಬೋದು. ಜಸ್ಟ್ ನೀವು ಇಲ್ಲಿ ಹ್ಯಾಶ್ ಫೇಕ್ ಕಾಲ್ ಅಂತ ಟೈಪ್ ಮಾಡಿ ನೀವು ಜಸ್ಟ್ ಓಕೆ ಕೊಟ್ಟರೆ ನಿಮಗೆ ಒಂದು ಟೂ ಮಿನಿಟ್ಸು ಅಥವಾ ಒನ್ ಮಿನಿಟ್ ಒಳಗಡೆ ನಿಮಗೆ ಒಂದು ಕಾಲ್ ಬರುತ್ತೆ. ಅದು ಜಸ್ಟು ರೆಕಾರ್ಡೆಡ್ ವಾಯ್ಸ್ ಆಗಿರುತ್ತೆ. ನೀವು ಯಾವುದೋ ಬೇರೆ ಯಾವುದೋ ನನಗೆ ಕಾಲ್ ಬಂತು ಅಂತ ಹೇಳಿ ನೀವು ಆ ಜಾಗದಿಂದ ಎದ್ದು ಬರ್ಬೋದು. ನೋಡಿ, ನೋಡ್ತಾ ಇದ್ದೀರಲ್ಲ ಡಿಸ್ಪ್ಲೇ ಮೇಲೆ, ಇದು ನನಗೆ ಯಾರೂ ಕಾಲ್ ಮಾಡಿರೋದಲ್ಲ, ಜಸ್ಟ್ ನಾನು ಇವಾಗ ಫೇಕ್ ಕಾಲ್ ಅಂತ ಕೊಟ್ಟನಲ್ಲ, ಅದು ಅದು ಅಂದರೆ ನತಾಶಾ ಕಡೆಯಿಂದ ನನಗೆ ಬಂದಿರೋ ಕಾಲಾಗಿದೆ ಇದು.
I'm in love with the shape of you.
ಈ ಥರ ನೀವು ಫೋನ್ ಬಂತು ಅಂತ ಎದ್ದು ಬರ್ಬೋದು. ಮತ್ತು ನೆಕ್ಸ್ಟು ಮೂರನೇ ಫ್ಯೂಚರ್ ಏನಪ್ಪ ಅಂದರೆ, ನೀವು ಹ್ಯಾಶ್ ಅಂತ ಟೈಪ್ ಮಾಡಿ W E A T H E R weather ಅಂತ ಟೈಪ್ ಮಾಡಿ, ಅನ್ ನಂತರ ನೀವು ಯಾವ ಏರಿಯಾ ಇದ್ದೀರಾ ಆ ಏರಿಯಾ ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಂತ. ಎಕ್ಸಾಂಪಲ್ಗೆ ದಾಸರಹಳ್ಳಿ ಅಂತ ನಾನು ಟೈಪ್ ಮಾಡ್ತೀನಿ. ಇದು ನೀವು ಯಾವ ಏರಿಯಾದಲ್ಲಿದ್ದೀರಾ ಆ ಏರಿಯಾ ರಿಪೋರ್ಟ್ ಅಂದರೆ ವೆದರ್ ರಿಪೋರ್ಟ್ನ ನಿಮಗೆ ತಕ್ಷಣವೇ ಕೊಡುತ್ತೆ. ಎಷ್ಟು ಡಿಗ್ರಿ ಸೆಲ್ಸಿಯಸಲ್ಲಿ ಬಿಸಿಲು ಮತ್ತು ಚಳಿ ಇದೆ ಅಂತ ನಿಮಗೆ ಅದು ನಿಮಗೆ ತಕ್ಷಣ ಮೆಸೇಜ್ ಕೊಡುತ್ತೆ. ಜಸ್ಟ್ ಈ ಥರ ಟೈಪ್ ಮಾಡಿ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಾವು ಟೆಂಪ್ರೇಚರ್ ಎಷ್ಟಿದೆ ಅಂತ ತೋರಿಸ್ತಾ ಇದೆ. ಓಕೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಮರೀದೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದ.